ಎಸ್, ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರು ತಮ್ಮ ಬ್ಯೂಟಿ ಕಾಪಾಡಿಕೊಳ್ಳೋದಕ್ಕೆ ಬಹಳಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಬಳಸ್ತಾರೆ. ಅದರಲ್ಲೂ ಈ ಮುಖದ ಚರ್ಮದ ಕಾಂತಿಯನ್ನ ಮತ್ತಷ್ಟು ಹೆಚ್ಚಿಸೋದಕ್ಕೆ, ತ್ವಚೆ ಬಿಳಿಯಾಗಿ ಕಾಣಿಸೋದಕ್ಕೆ ಬ್ಲೀಚಿಂಗ್ ಮಾಡಿಸೋದು ತುಂಬಾ ವರ್ಷಗಳಿಂದ ಇದೆ. ಆದ್ರೆ ಈ ರೀತಿ ನೀವು ಏನಾದ್ರೂ ಮುಖಕ್ಕೆ ಬ್ಲೀಚಿಂಗ್ ಮಾಡಿಸ್ತಿದ್ರೆ ತಪ್ಪದೆ ಈ ಸ್ಟೋರಿನ ನೋಡಿ. ಬ್ಲೀಚಿಂಗ್ ಕ್ರೀಮ್ ರಾಸಾಯನಿಕದಿಂದ ಕೂಡಿರುತ್ತೆ. ಕೃತಕ ಉತ್ಪನ್ನಗಳನ್ನ ಬಳಸೋ ಮೂಲಕ ಚರ್ಮದ ಮೇಲಿನ ಕಪ್ಪು ಕಲೆಗಳನ್ನ ತೆಗೆದು ಕಾಂತಿ ಹೆಚ್ಚಿಸೋದಕ್ಕೆ bleach ಮಾಡಲಾಗುತ್ತೆ. ಮುಖಕ್ಕೆ ಹಚ್ಚೋ ಬ್ಲೀಚಿಂಗ್ ಕ್ರೀಮ್ ರಾಸಾಯನಿಕ ವಸ್ತುಗಳಿಂದ ಕೂಡಿದ್ದು, ಇದರಲ್ಲಿರೋ ಹೈಡ್ರೋಜನ್ ಪೆರಾಕ್ಸೈಡ್ ಚರ್ಮದ ಹೊಳಪನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಇದರಲ್ಲಿ ಬಳಸೋ ಕೆಮಿಕಲ್ಸ್ ನೇರವಾಗಿ ಚರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಚರ್ಮದಲ್ಲಿ ಕಿರಿಕಿರಿ, ಅಲರ್ಜಿ ಉಂಟಾಗುತ್ತೆ. ಯಾವುದೇ ರಾಸಾಯನಿಕ ಪದಾರ್ಥವಾದ್ರೂ ಪದೇ ಪದೇ ಬಳಸೋದ್ರಿಂದ ಸೂಕ್ಷ್ಮ ಪ್ರದೇಶಗಳ ಮೇಲೆ ಅಡ್ಡ ಪರಿಣಾಮ ಉಂಟಾಗುತ್ತೆ. ಬ್ಲೀಚಿಂಗ್ಗೆ ಬಳಸೋ ಕೆಮಿಕಲ್ಸ್ ಅಂದ್ರೆ ಹೈಡ್ರೋಕ್ಯೂನೋನ್ ಮತ್ತು ಮರ್ಕ್ಯೂರಿ. ಇದು ಚರ್ಮದಲ್ಲಿ ಕಿರಿಕಿರಿ, ಕೆರೆತ ಉಂಟು ಮಾಡುತ್ತೆ. ಅಲ್ಲದೆ ಚರ್ಮ ಕೆಂಪಾಗೋದು ಹಾಗೂ ಚರ್ಮದ ಮೇಲೆ ದದ್ದು ರೀತಿ ಬೀಳುತ್ತೆ. ಇದರಲ್ಲಿ ಬಳಸೋ ಕೆಮಿಕಲ್ಸ್ ಅತ್ಯಂತ ಪವರ್ಫುಲ್ ಆಗಿದ್ದು, ಇದು ಚರ್ಮದಲ್ಲಿರೋ ನೈಸರ್ಗಿಕ pH balance ಅನ್ನ ಹಾಳು ಮಾಡುತ್ತೆ. ಇನ್ನು ಕೆಲವರಿಗೆ ತ್ವಚೆ ಮೇಲೆ ಈ ಕೆಮಿಕಲ್ ಬಿದ್ದ ಕೂಡಲೇ ಅಲರ್ಜಿ ಲಕ್ಷಣಗಳು ಕಂಡುಬರುತ್ತೆ. ಚರ್ಮ ಸೂರ್ಯನ ಕಿರಣಗಳಿಂದ ಉರಿಯುತ್ತೆ. ಬ್ಲೀಚಿಂಗ್ ಮಾಡಿಸೋದ್ರಿಂದ ಚರ್ಮವು ಸೂರ್ಯನ ಕಿರಣಗಳಿಂದ ಉರಿಯೋದಕ್ಕೆ ಪ್ರಾರಂಭಿಸುತ್ತೆ. ಇದರಲ್ಲಿರೋ ಕೆಮಿಕಲ್ಸ್ UV ಕಿರಣಗಳ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ತ್ವಚೆ ಮತ್ತಷ್ಟು ಸೂಕ್ಷ್ಮಗೊಳ್ಳುತ್ತೆ. ಬಿಸಿಲಿಗೆ ಬಂದಾಗ ಚರ್ಮ ಟ್ಯಾನ್ ಆಗೋದು, ಸನ್ಬರ್ನ್, ಸುಕ್ಕು ರೀತಿಯ ಸಮಸ್ಯೆಗಳು ಹೆಚ್ಚಿಸುತ್ತೆ. ನೈಸರ್ಗಿಕ ಮೆಲಾನಿನ್ ಉತ್ಪಾದನೆ ಮೇಲೆ ಪ್ರಭಾವ. ಮೆಲಾನಿನ್ ಅನ್ನೋದು ನಮ್ಮ ತ್ವಚೆಗೆ ಕಾಂತಿ, ಬಣ್ಣ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಸದಾ bleach ಮಾಡಿಸೋದ್ರಿಂದ ಮೆಲಾನಿನ್ ಉತ್ಪಾದನೆ ಕ್ಷೀಣಿಸುತ್ತಾ ಹೋಗುತ್ತೆ. ಬ್ಲೀಚಿಂಗ್ ಉತ್ಪನ್ನಗಳು ನಮ್ಮ ಚರ್ಮದ ಜೀವಕೋಶಗಳಲ್ಲಿ ಮೆಲನಿನ್ ಉತ್ಪಾದನೆಯನ್ನ ತಡೆಯುವಂತಹ ಕೆಲಸ ಮಾಡುತ್ತೆ. ತ್ವಚೆ ಕಾಂತಿ ಕಳೆದುಕೊಳ್ಳುತ್ತೆ. ಬ್ಲೀಚಿಂಗ್ ಕೆಮಿಕಲ್ಸ್ ಚರ್ಮಕ್ಕೆ ಹೆಚ್ಚು ಹೆಚ್ಚು ಬಿದ್ದಂತೆ ಚರ್ಮ ತೆಳುವಾಗುತ್ತೆ. ಜೊತೆ ನೈಸರ್ಗಿಕ ಅಂಶಗಳನ್ನ ಕಳೆದುಕೊಂಡು ದುರ್ಬಲಗೊಳ್ಳುತ್ತೆ. bleach ಮಾಡೋ ವೇಳೆ ಚರ್ಮದ ಮೇಲಿನ ಪದರದ ಮೇಲೆ ಕೆಮಿಕಲ್ಸ್ ಹಾಕಲಾಗುತ್ತೆ. ಆಗ ಚರ್ಮದ ಮೇಲ್ಪದರ ಸುಡುತ್ತಾ ಹೋಗುತ್ತೆ. ಇದರಿಂದ ಚರ್ಮ ತೆಳುವಾಗೋದ್ರ ಜೊತೆಗೆ ವಯಸ್ಸಾದಂತೆ ಸುಕ್ಕು ಸುಕ್ಕಾಗಿ ಕಾಣಿಸುತ್ತೆ.
ಚರ್ಮದ ಸೋಂಕಿಗೆ ದಾರಿ. ಪದೇ ಪದೇ ಬ್ಲೀಚಿಂಗ್ ಮಾಡಿಸೋದ್ರಿಂದ ಚರ್ಮದ ಸೋಂಕು ಹೆಚ್ಚಾಗುತ್ತೆ. ಚರ್ಮದಲ್ಲಿನ ನೈಸರ್ಗಿಕ ಸಂರಕ್ಷಣಾ ಪದರ ಹಾಗೂ pH ಬ್ಯಾಲೆನ್ಸ್ಗೆ bleach ಕೆಮಿಕಲ್ಗಳು ಅಡ್ಡಪಡಿಸುತ್ತೆ. ಚರ್ಮದ ಮೇಲೆ ದುಷ್ಪರಿಣಾಮ ಬೀರೋ ಬ್ಯಾಕ್ಟೀರಿಯಾಗಳು, ಸೋಂಕುಗಳು ಸುಲಭವಾಗಿ ಚರ್ಮಕ್ಕೆ ಸೇರುತ್ತವೆ. ಅಷ್ಟೇ ಅಲ್ಲ, ಮೊಡವೆಗಳು, ಫಂಗಲ್ ಇನ್ಫೆಕ್ಷನ್ ಸಹ ಕಾಣಿಸುತ್ತೆ. ಒಟ್ಟಾರೆಯಾಗಿ ಇನ್ಮುಂದೆ ಈ ರೀತಿಯ ರಾಸಾಯನಿಕಗಳನ್ನ ಮುಖಕ್ಕೆ ಬಳಸದೆ ಮನೆಯಲ್ಲಿ ನೈಸರ್ಗಿಕವಾದ ಕಡಲೆ ಹಿಟ್ಟು, ಮೊಸರು ಹಚ್ಚಿಕೊಳ್ಳೋದು ಅಥವಾ ಹೆಚ್ಚಾಗಿ ಹಣ್ಣನ್ನ ಸೇವಿಸೋದ್ರಿಂದ ನಿಮ್ಮ ಮುಖದ ಕಾಂತಿಯನ್ನ ಹೆಚ್ಚಿಸಿಕೊಳ್ಬಹುದು. Neha Manjunath, Health Bureau, Vijaya Times. Yes, ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರು ತಮ್ಮ ಬ್ಯೂಟಿ ಕಾಪಾಡಿಕೊಳ್ಳೋದಕ್ಕೆ ಬಹಳಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಬಳಸ್ತಾರೆ. ಅದರಲ್ಲೂ ಈ ಮುಖದ ಚರ್ಮದ ಕಾಂತಿಯನ್ನ ಮತ್ತಷ್ಟು ಹೆಚ್ಚಿಸೋದಕ್ಕೆ, ತ್ವಚೆ ಬಿಳಿಯಾಗಿ ಕಾಣಿಸೋದಕ್ಕೆ ಬ್ಲೀಚಿಂಗ್ ಮಾಡಿಸೋದು ತುಂಬಾ ವರ್ಷಗಳಿಂದ ಇದೆ. ಆದ್ರೆ ಈ ರೀತಿ ನೀವು ಏನಾದ್ರೂ ಮುಖಕ್ಕೆ ಬ್ಲೀಚಿಂಗ್ ಮಾಡಿಸ್ತಿದ್ರೆ ತಪ್ಪದೆ ಈ ಸ್ಟೋರಿನ ನೋಡಿ. ಬ್ಲೀಚಿಂಗ್ ಕ್ರೀಮ್ ರಾಸಾಯನಿಕದಿಂದ ಕೂಡಿರುತ್ತೆ. ಕೃತಕ ಉತ್ಪನ್ನಗಳನ್ನ ಬಳಸೋ ಮೂಲಕ ಚರ್ಮದ ಮೇಲಿನ ಕಪ್ಪು ಕಲೆಗಳನ್ನ ತೆಗೆದು ಕಾಂತಿ ಹೆಚ್ಚಿಸೋದಕ್ಕೆ bleach ಮಾಡಲಾಗುತ್ತೆ. ಮುಖಕ್ಕೆ ಹಚ್ಚೋ ಬ್ಲೀಚಿಂಗ್ ಕ್ರೀಮ್ ರಾಸಾಯನಿಕ ವಸ್ತುಗಳಿಂದ ಕೂಡಿದ್ದು, ಇದರಲ್ಲಿರೋ ಹೈಡ್ರೋಜನ್ ಪೆರಾಕ್ಸೈಡ್ ಚರ್ಮದ ಹೊಳಪನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಇದರಲ್ಲಿ ಬಳಸೋ ಕೆಮಿಕಲ್ಸ್ ನೇರವಾಗಿ ಚರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಚರ್ಮದಲ್ಲಿ ಕಿರಿಕಿರಿ, ಅಲರ್ಜಿ ಉಂಟಾಗುತ್ತೆ. ಯಾವುದೇ ರಾಸಾಯನಿಕ ಪದಾರ್ಥವಾದ್ರೂ ಪದೇ ಪದೇ ಬಳಸೋದ್ರಿಂದ ಸೂಕ್ಷ್ಮ ಪ್ರದೇಶಗಳ ಮೇಲೆ ಅಡ್ಡ ಪರಿಣಾಮ ಉಂಟಾಗುತ್ತೆ. ಬ್ಲೀಚಿಂಗ್ಗೆ ಬಳಸೋ ಕೆಮಿಕಲ್ಸ್ ಅಂದ್ರೆ ಹೈಡ್ರೋಕ್ಯೂನೋನ್ ಮತ್ತು ಮರ್ಕ್ಯೂರಿ. ಇದು ಚರ್ಮದಲ್ಲಿ ಕಿರಿಕಿರಿ, ಕೆರೆತ ಉಂಟು ಮಾಡುತ್ತೆ. ಅಲ್ಲದೆ ಚರ್ಮ ಕೆಂಪಾಗೋದು ಹಾಗೂ ಚರ್ಮದ ಮೇಲೆ ದದ್ದು ರೀತಿ ಬೀಳುತ್ತೆ. ಇದರಲ್ಲಿ ಬಳಸೋ ಕೆಮಿಕಲ್ಸ್ ಅತ್ಯಂತ ಪವರ್ಫುಲ್ ಆಗಿದ್ದು, ಇದು ಚರ್ಮದಲ್ಲಿರೋ ನೈಸರ್ಗಿಕ pH balance ಅನ್ನ ಹಾಳು ಮಾಡುತ್ತೆ. ಇನ್ನು ಕೆಲವರಿಗೆ ತ್ವಚೆ ಮೇಲೆ ಈ ಕೆಮಿಕಲ್ ಬಿದ್ದ ಕೂಡಲೇ ಅಲರ್ಜಿ ಲಕ್ಷಣಗಳು ಕಂಡುಬರುತ್ತೆ. ಚರ್ಮ ಸೂರ್ಯನ ಕಿರಣಗಳಿಂದ ಉರಿಯುತ್ತೆ. ಬ್ಲೀಚಿಂಗ್ ಮಾಡಿಸೋದ್ರಿಂದ ಚರ್ಮವು ಸೂರ್ಯನ ಕಿರಣಗಳಿಂದ ಉರಿಯೋದಕ್ಕೆ ಪ್ರಾರಂಭಿಸುತ್ತೆ. ಇದರಲ್ಲಿರೋ ಕೆಮಿಕಲ್ಸ್ UV ಕಿರಣಗಳ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ತ್ವಚೆ ಮತ್ತಷ್ಟು ಸೂಕ್ಷ್ಮಗೊಳ್ಳುತ್ತೆ. ಬಿಸಿಲಿಗೆ ಬಂದಾಗ ಚರ್ಮ ಟ್ಯಾನ್ ಆಗೋದು, ಸನ್ಬರ್ನ್, ಸುಕ್ಕು ರೀತಿಯ ಸಮಸ್ಯೆಗಳು ಹೆಚ್ಚಿಸುತ್ತೆ.
ನೈಸರ್ಗಿಕ ಮೆಲಾನಿನ್ ಉತ್ಪಾದನೆ ಮೇಲೆ ಪ್ರಭಾವ. ಮೆಲಾನಿನ್ ಅನ್ನೋದು ನಮ್ಮ ತ್ವಚೆಗೆ ಕಾಂತಿ, ಬಣ್ಣ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಸದಾ bleach ಮಾಡಿಸೋದ್ರಿಂದ ಮೆಲಾನಿನ್ ಉತ್ಪಾದನೆ ಕ್ಷೀಣಿಸುತ್ತಾ ಹೋಗುತ್ತೆ. ಬ್ಲೀಚಿಂಗ್ ಉತ್ಪನ್ನಗಳು ನಮ್ಮ ಚರ್ಮದ ಜೀವಕೋಶಗಳಲ್ಲಿ ಮೆಲನಿನ್ ಉತ್ಪಾದನೆಯನ್ನ ತಡೆಯುವಂತಹ ಕೆಲಸ ಮಾಡುತ್ತೆ. ತ್ವಚೆ ಕಾಂತಿ ಕಳೆದುಕೊಳ್ಳುತ್ತೆ. ಬ್ಲೀಚಿಂಗ್ ಕೆಮಿಕಲ್ಸ್ ಚರ್ಮಕ್ಕೆ ಹೆಚ್ಚು ಹೆಚ್ಚು ಬಿದ್ದಂತೆ ಚರ್ಮ ತೆಳುವಾಗುತ್ತೆ. ಜೊತೆ ನೈಸರ್ಗಿಕ ಅಂಶಗಳನ್ನ ಕಳೆದುಕೊಂಡು ದುರ್ಬಲಗೊಳ್ಳುತ್ತೆ. bleach ಮಾಡೋ ವೇಳೆ ಚರ್ಮದ ಮೇಲಿನ ಪದರದ ಮೇಲೆ ಕೆಮಿಕಲ್ಸ್ ಹಾಕಲಾಗುತ್ತೆ. ಆಗ ಚರ್ಮದ ಮೇಲ್ಪದರ ಸುಡುತ್ತಾ ಹೋಗುತ್ತೆ. ಇದರಿಂದ ಚರ್ಮ ತೆಳುವಾಗೋದ್ರ ಜೊತೆಗೆ ವಯಸ್ಸಾದಂತೆ ಸುಕ್ಕು ಸುಕ್ಕಾಗಿ ಕಾಣಿಸುತ್ತೆ. ಚರ್ಮದ ಸೋಂಕಿಗೆ ದಾರಿ. ಪದೇ ಪದೇ ಬ್ಲೀಚಿಂಗ್ ಮಾಡಿಸೋದ್ರಿಂದ ಚರ್ಮದ ಸೋಂಕು ಹೆಚ್ಚಾಗುತ್ತೆ. ಚರ್ಮದಲ್ಲಿನ ನೈಸರ್ಗಿಕ ಸಂರಕ್ಷಣಾ ಪದರ ಹಾಗೂ ಪಿಎಚ್ ಬ್ಯಾಲೆನ್ಸ್ಗೆ bleach ಕೆಮಿಕಲ್ಗಳು ಅಡ್ಡಪಡಿಸುತ್ತೆ. ಚರ್ಮದ ಮೇಲೆ ದುಷ್ಪರಿಣಾಮ ಬೀರೋ ಬ್ಯಾಕ್ಟೀರಿಯಾಗಳು, ಸೋಂಕುಗಳು ಸುಲಭವಾಗಿ ಚರ್ಮಕ್ಕೆ ಸೇರುತ್ತವೆ. ಅಷ್ಟೇ ಅಲ್ಲ, ಮೊಡವೆಗಳು, ಫಂಗಲ್ ಇನ್ಫೆಕ್ಷನ್ ಸಹ ಕಾಣಿಸುತ್ತೆ. ಒಟ್ಟಾರೆಯಾಗಿ ಇನ್ಮುಂದೆ ಈ ರೀತಿಯ ರಾಸಾಯನಿಕಗಳನ್ನ ಮುಖಕ್ಕೆ ಬಳಸದೆ ಮನೆಯಲ್ಲಿ ನೈಸರ್ಗಿಕವಾದ ಕಡಲೆ ಹಿಟ್ಟು, ಮೊಸರು ಹಚ್ಚಿಕೊಳ್ಳೋದು ಅಥವಾ ಹೆಚ್ಚಾಗಿ ಹಣ್ಣನ್ನ ಸೇವಿಸೋದ್ರಿಂದ ನಿಮ್ಮ ಮುಖದ ಕಾಂತಿಯನ್ನ ಹೆಚ್ಚಿಸ್ಕೊಳ್ಬಹುದು. Neha Manjunath, Health Bureau, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.